ಪ್ರೀತಿ ಮಾಯೆ ಹುಷಾರು, ಕಣ್ಣೀರ್ ಮಾರೋ ಬಜಾರು.
ಎಸ್, ಪ್ರೀತಿ ಮಾಯನೇ ಕಣ್ರಿ. ಯಾಕಂದ್ರೆ ಅದು ಯಾವಾಗ ಹುಟ್ಟುತ್ತೆ, ಹುಟ್ಟಿ ಏನೆಲ್ಲ ಅವಾಂತರ ಸೃಷ್ಟಿ ಮಾಡುತ್ತೆ ಅನ್ನೋದನ್ನೇ ಇದುವರೆಗೂ ಯಾರೂ ಪತ್ತೆ ಮಾಡಲಾಗಿಲ್ಲ. ಅದು ಜಾತಿ ಕೇಳಲ್ಲ, ಧರ್ಮ ಕೇಳಲ್ಲ, ವಯಸ್ಸು ಕೇಳಲ್ಲ, ಹಣ ಕೇಳಲ್ಲ, ಅಂತಸ್ತನ್ನ ಮೊದಲೇ ಕೇಳಲ್ಲ. ಒಮ್ಮೊಮ್ಮೆ ಸೌಂದರ್ಯನೂ ಇಲ್ಲಿ ಮುಖ್ಯ ಆಗಲ್ಲ. ಇಂಥ ಪ್ರೀತಿಯನ್ನು ಎರಡಕ್ಷರಕ್ಕೆ ಇರೋ ಶಕ್ತಿಯೇ ಅಂತಹದ್ದು. ಅದಕ್ಕೆ ನಾದ ಬ್ರಹ್ಮ ಹಂಸಲೇಖ ತನ್ನ ಸಂಗೀತದಲ್ಲಿ ಈ ಲೈನ್ಸ್ ಬಳಸಿರೋದು ಅಲ್ವಾ ಸ್ನೇಹಿತರೆ?
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಹೀಗೆ ಪ್ರೇಮಿಗಳ ಕುರಿತ ಕಹಿ ಸತ್ಯವನ್ನ ಬರೆದು ಅಮರ ಪ್ರೇಮಿಗಳ ಪಾಲಿನ ದೇವರೇ ಎನಿಸಿಕೊಂಡಿರುವ ಹಂಸಲೇಖರವರ ಸಂಗೀತ ಸಾಹಿತ್ಯ ಅನೇಕರ ಬದುಕಿಗೆ ಹಿಡಿದ ಕೈಗನ್ನಡಿಯಂತಿದೆ. ಹಾಗಾಗಿಯೇ ಅನೇಕ ವರ್ಷಗಳು ಕಳೆದರೂ ಈ ಸಾಲುಗಳು ಸವಕಲು ಕಂಡಿಲ್ಲ. ದಿನ ಕಳೆದಂತೆ ತನ್ನ ಹೊಳಪನ್ನ ಹೆಚ್ಚಿಸಿಕೊಂಡು ಎವರ್ ಗ್ರೀನ್ ಅನಿಸ್ಕೊಳ್ತಾ ಇವೆ. ನಾನು ಯಾಕಿಷ್ಟೆಲ್ಲ ಇವತ್ತು ಪೀಠಿಕೆ ಹಾಕ್ತೆ ಅಂತೀರಾ? ಅದಕ್ಕೆ ಕಾರಣ ಇದೆ ಕಣ್ರಿ, ಕಾರಣ ಇದ್ದೇ ಇದೆ. ಈ 50ರ ಆಸುಪಾಸಿನ ಚಿರ ಯುವಕನಿಗೆ ಮದುವೆಯಾಗಿ ಮಡದಿ ಇಬ್ರು ಮಕ್ಕಳಿದ್ರು. ಇನ್ನೂ ಹಸಿ ಬಿಸಿ ತನ್ನ ಮಗಳ ವಯಸ್ಸಿನ ಕಾಲೇಜಿನ ಯುವತಿಗೆ ಕಾಳು ಹಾಕಿ ಯುವತಿ ಜೊತೆ ಮತ್ತೆ ರೋಮ್ಯಾನ್ಸ್ಗೆ ಇಳಿದಿದ್ದ ಈ ಗ್ರಾಮಒನ್ ಸೆಂಟರ್ನ ರೋಮಿಯೋ.
ಒಮ್ಮೆ ಶರಣಾದ್ರೆ ಪ್ರೀತಿಗೆ ಕತ್ತು ಕೊಟ್ಟಂಗೆ ಕತ್ತಿಗೆ.
ಹೌದು, ಈ ಯುವತಿ ಇದ್ದಾಳಲ್ಲ, ಈಕೆಗಿನ್ನೂ ಜಸ್ಟ್ 19-20 ವರ್ಷದ ಹರೆಯ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಲಕ್ಕಯ್ಯನಪಾಳ್ಯ ಗ್ರಾಮದ ನಿವಾಸಿ. ಇವಳ ಹೆಸರು ಅನನ್ಯ. ಖಾಸಗಿ ಕಾಲೇಜೊಂದರಲ್ಲಿ ಪದವಿ ಓದುತ್ತಿದ್ದ ಈಕೆಗೆ ಬೈರ್ಗೊಂಡ್ಲು ಗ್ರಾಮದ 50ರ ಆಸುಪಾಸಿನ ವ್ಯಕ್ತಿ ರಂಗಶಾಮಣ್ಣ ಅನ್ನೋ ಮುಪ್ಪು ಅಡುವ ವಯಸ್ಸಿನ ವ್ಯಕ್ತಿಯ ಪರಿಚಯವಾಗಿರುತ್ತೆ.
ಪ್ರಾಯ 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 ಅಪಾಯ.
ನಿಜ ಕಣ್ರಿ, ಈ ಹುಡುಗಿಗೆ ಈಗಿನ್ನೂ ಪ್ರಾಯ ಉಕ್ಕುವ ಸಮಯ. ಆದ್ರೆ ಮುದಿ ವಯಸ್ಸಿಗೆ ಬರುವ ಈ ಕಾಮಂದ ಈ ಹುಡುಗಿಗೆ ಅದೇನು ಮಂಕುಬೂದಿ ಎರಚುವ ಕೆಲಸ ಮಾಡಿದ್ನೋ ಏನೋ. ಇವನ ಅಂಗಡಿಗೆ ಜೆರಾಕ್ಸ್ಗೆಂದು ಬರ್ತಿದ್ದವಳಿಗೆ ಗಾಳ ಹಾಕಿ ಪ್ರೀತಿ ಪ್ರೇಮದ ಹೆಸರಲ್ಲಿ ಕಣ್ಣ ಮುಚ್ಚಾಲೆಯಾಟ ಶುರು ಇಟ್ಕೊಂಡಿದ್ದಾನೆ. ಸಾಲದಕ್ಕೆ ಇವನಿಗೀಗಾಗಲೇ PUC ಓದುವ ಒಬ್ಬ ಮಗ, 8ನೇ ಕ್ಲಾಸ್ ಓದುವ ಮಗದೊಬ್ಬ ಮಗನಿದ್ರು. ಇವನಿಗೀಗ ಯೌವನ ಅವನವನ ಉಕ್ಕಿ ಉಕ್ಕಿ ಹರಿದಿದೆ ಅನ್ಸುತ್ತೆ. ಇದೀಗ ತಾನೇ ಪ್ರಾಯಕ್ಕೆ ಕಾಲಿಡುತ್ತಿದ್ದ ಮುಗ್ಧ ಮನಸ್ಸಿನ ಹುಡುಗಿ ಮನಸ್ಸನ್ನ ಕೆಡಿಸಿ ತನ್ನ ಕಾರಲ್ಲಿ ಆಗಾಗ ರೌಂಡ್ಸ್ ಹಾಕೋದನ್ನ ಶುರುವಿಟ್ಕೊಂಡಿದ್ದಾನೆ.
ಯೌವನ
ಯೌವನ
ಈ ಪ್ರೀತಿಗೆ ಮಧುಪಾನ.
ಕೋಡಿ ಮನಸ್ಸಿನ ಈ ಹುಡುಗಿ ಕೂಡ ಇವನಲ್ಲಿ ಅದೇನ್ ಕಂಡಿದ್ಲೋ ಏನೋ, ಇವರಿಬ್ಬರ ನಡುವೆ 15-20 ವರ್ಷದ ಅಂತರ ಇದ್ರೂ ಅದಕ್ಕೆಲ್ಲ ಕ್ಯಾರೆ ಅನ್ನದೆ ಇವನ ಮೋಹಪಾಶದಲ್ಲಿ ಬಿದ್ದು ಉರುಳಾಡಲು ಶುರುವಿಟ್ಕೊಂಡಿದ್ದಾಳೆ. ಈ ಕಣ್ಣ ಮುಚ್ಚಾಲೆಯಾಟ ಮನೆಯವರಿಗೆ, ಅಕ್ಕಪಕ್ಕದ ಗ್ರಾಮದ ಜನರಿಗೆ ತಿಳಿದು ಇಬ್ಬರಿಗೂ ಚೀಮಾರಿ ಹಾಕುವ ಕೆಲಸ ಕೂಡ ನಡೆದಿದೆ ಎನ್ನಲಾಗುತ್ತಿದ್ದು, ಇವರು ಕೂಡ ಇದರಿಂದ ಘಾಸಿಗೊಂಡಿದ್ದಾರೆ. ಆಗ ಈ ಚಂಚಲ ಮನಸ್ಸಿನ ಹುಡುಗಿಗೆ ಬುದ್ಧಿ ಹೇಳಬೇಕಿದ್ದ ಈ ಗಡವ ರಂಗಶಾಮಣ್ಣ ಮಾಡಿದ್ದೇ ಬೇರೆ.
ನನ್ನ ಪ್ರೀತಿ ನಿನಗೆ ತಾನೇ.
ಈಗಾಗಲೇ ರಂಗಶಾಮಣ್ಣನನ್ನ ತುಂಬಾ ಹಚ್ಕೊಂಡಿದ್ದ ಹೆಳಸು ಮನಸ್ಸಿನ ಹುಡುಗಿ ಅವನನ್ನ ಬಿಟ್ಟಿರಲಾರದಷ್ಟು ಅವನೊಂದಿಗೆ ಬೆರೆತು ಹೋಗಿದ್ದಾಳೆ. ಹಾಗಾಗಿ ಇರಲಾರೆ ಒಲವೇ ಎಂದಿಗೂ ನಾ ನಿನ್ನಾಗಲಿ ಅನ್ನುವಂಥ ಮನಸ್ಥಿತಿಗೆ ಬಂದಿದ್ದ ಈ ಹುಡುಗಿಯನ್ನ ಬಿಟ್ಟಿರಲು ಈ ರಂಗಶಾಮಣ್ಣನ ಮನಸ್ಸು ಕೂಡ ಒಪ್ಪಿರ್ಲಿಕ್ಕಿಲ್ಲ. ಲೋಕದ ಜಂಜಾಟದ ಮಾತನ್ನ ಇವನು ಕೂಡ ಕಿವಿಗೆ ಹಾಕಿಕೊಳ್ಳುವಂತ ಸ್ಥಿತಿಯಲ್ಲಿರಲಿಲ್ಲ ಅನಿಸುತ್ತೆ. ಹಾಗಾಗಿ ಕಳೆದ 3-4 ದಿನದ ಹಿಂದೆ ಮನೆಯವರಿಗೆ ಸ್ನೇಹಿತರ ಜೊತೆ ಟ್ರಿಪ್ ಹೋಗ್ತಾನೆಂದು ಮನೆ ಬಿಟ್ಟು ಹೊರಟಿದ್ದಾನೆ.
ದಾಡುವಾಸೆ ನಿನ್ನಲಿ ನನ್ನನ್ನೇ ಚೆಲ್ಲಿ.
ಇನ್ನು ರಂಗಶಾಮಣ್ಣ ಕಾರ್ ತಗೊಂಡು ಟ್ರಿಪ್ ನೆಪದಲ್ಲಿ ಹೊರಟು ಬಂದ ಅಂದ್ರೆ ಈ ಹರೆಯದ ಹುಡುಗಿ ತಾನೆ ಸುಮ್ಮನೆ ಇರ್ತಾಳ. ಅವಳು ಮನೆಯಲ್ಲಿ ಫ್ರೆಂಡ್ಸ್ ಜೊತೆ ಟೂರು ಹೋಗ್ತಾನೆಂದು ಸುಳ್ಳು ಹೇಳಿ ಈ ರೋಮಿಯೋ ಜೊತೆ ಜೂಟು ಹೇಳಿದ್ದಾಳೆ. ಹೀಗೆ ಹೋದವರು ಅದೆಲ್ಲೆಲ್ಲಿ ಸುತ್ತಾಟ ಮಾಡಿದ್ರು ಏನೋ, ಯುವತಿ ಮನೆಗೆ ವಾಪಸ್ಸು ಬಾರದೇ ಇದ್ದಾಗ ಮನೆಯವರು ಮಗಳಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಈ ಹುಡುಕಾಟದ ವೇಳೆ ನಿನ್ನೆ ಅಂದ್ರೆ ಜೂನ್ 23ರ ಭಾನುವಾರ ಮಾವತ್ತೂರು ಕೆರೆ ಬಳಿ 2 ಜೊತೆ ಚಪ್ಪಲಿ, ಈ ರಂಗಶಾಮಣ್ಣನ ಕಾರು, ಅದರಲ್ಲಿ ಮೊಬೈಲ್ ಇರೋದು ಪತ್ತೆಯಾಗಿದೆ. ಆಗ ಕೊಳಾಲ ಪೊಲೀಸರಿಗೆ ಮಾಹಿತಿ ನೀಡಿದ ಸ್ಥಳೀಯರು ಇವರಿಗಾಗಿ ಸತತ 10 ಗಂಟೆಗಳ ಕಾಲ ಕೆರೆಯಲ್ಲಿ ಈಜು ತಜ್ಞರ ತಂಡ ಹಾಗೂ ಅಗ್ನಿಶಾಮಕ ಸಿಬ್ಬಂದಿಯ ನೆರವಿನಿಂದ ಬೋಟಲ್ಲಿ ಹುಡುಕಾಟ ನಡೆಸಿದ್ದಾರೆ. ಸತತ ಹುಡುಕಾಟದ ಬಳಿಕ ಇಬ್ಬರ ಶವಗಳು ಕೆರೆಯಲ್ಲಿ ಪತ್ತೆಯಾಗಿದ್ದು ಪೊಲೀಸರು ಘಟನೆ ಕುರಿತು ತನಿಖೆ ಕೈಗೊಂಡಿದ್ದಾರೆ. ಒಂದು ಹರೆಯದ ಹುಚ್ಚು ಮನಸ್ಸು, ಮತ್ತೊಂದು ಮಾಗಿದ ಮಾಯಾಂಗನೆಯಂತ ಮನಸ್ಸು. ಇಬ್ರು ವಯಸ್ಸಲ್ಲದ ವಯಸ್ಸಲ್ಲಿ ಈ ಮೋಹಪಾಶಕ್ಕೆ ಬಿದ್ದು ಎರಡು ಕುಟುಂಬಕ್ಕೂ ನೋವನ್ನ ತಂದೊಡ್ಡಿರೋದು ನಿಜಕ್ಕೂ ದುರಂತವಲ್ಲದೆ ಮತ್ತೇನೂ ಅಲ್ಲ ಅಲ್ವಾ ವೀಕ್ಷಕರೇ. ತಂದೆ ತಾಯಿಗೆ ಇದ್ದ ಒಬ್ಳೆ ಮಗಳು ಅದ್ಯಾರನೋ ಕರ್ಕೊಂಡು ಹೋದ್ಲು ಅಂತಾರಲ್ಲ, ಹಂಗಾಯ್ತ್ ನೋಡಿ ಈ ಯುವತಿ ಬಾಳು. ಇನ್ನು ಈ ಮಂಗ್ಯಾನಂತ ರಂಗಶ್ಯಾಮ ಮಡದಿ ಮಕ್ಕಳ ಜೊತೆ ಬದುಕು ಕಟ್ಟಿಕೊಂಡು ನೆಮ್ಮದಿಯಾಗಿ ಇರಬೇಕಾದ ಕಾಲದಲ್ಲಿ ಹೀಗೆ ಅನಾಥ ಶವವಾಗಿದ್ದು ಕೂಡ ಅವ್ರ ಕುಟುಂಬಕ್ಕೆ ಆಘಾತ ಉಂಟು ಮಾಡಿದೆ.
ಬಲಿಯಾಯಿತೆ ಬದುಕು ವಿಧಿಯಾಟಕ್ಕೆ.